ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ.
ಏನೆಂದರೆ, ಕರ್ನಾಟಕದ ರಾಜ್ಯದ 182 ಕೇಂದ್ರದ ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರಗಳನ್ನು ಆಸ್ಪತ್ರೆ ಆವರಣದಿಂದ ತೆಗೆಯುವಂತೆ ದಿನಾಂಕ 23/5/25ರಂದು ಕರ್ನಾಟಕ ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ರಾಜ್ಯದ 7 ಕೋಟಿ ಜನರ ವಿರೋಧಿ ನೀತಿಯಾಗಿರುತ್ತದೆ. ಬಡ ರೈತರು ಬಡ ಕೂಲಿ ದರದಲ್ಲಿ ಔಷಧಿಗಳು ದೊರೆಯುತ್ತವೆ. ತಾವುಗಳು ಯಾವುದೇ ಕಾರಣಕ್ಕೂ ತಡೆ ಹಿಡಿಯಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಪ್ರತಿಭಟನೆ ಎದಕ್ಕೆ ಮಾಡ್ತಾ ಇದೀವಪ್ಪ ನಾವು ಅಂದರೆ, ಇವಾಗ 182 ಇದು ಔಷಧ ಕೇಂದ್ರಗಳು ಅದಾವ ಅವೆಲ್ಲ. ಅವೆಲ್ಲ ಏನೈತೆ, ಗುಂಡೂರಾವ್ ಅವರು ಮೊನ್ನೆ 23/5/2025ಕ್ಕೆ ಮೊನ್ನೆ ಹೇಳ್ಯಾರ, ಅವೆಲ್ಲ ಕೈ ಬಿಡ್ತೀವಿ ಅಂತ ಹೇಳ್ಯಾರ. ಅದಕ್ಕಾಗಿ ರೈತರಿಗೆ, ಆಮೇಲೆ ಕೂಲಿ ಕಾರ್ಮಿಕರಿಗೆ ಆಸ್ಪತ್ರೆ ಆವರಣದಿಂದ ತೆಗಿತು ಅಂತ ಹೇಳ್ಯಾರ. ಯಾವ ತೆಗಿಬಾರ್ದು ಅವೆದ್ರ ಅವ್ರಿಂದ ಅನುಕೂಲ ಐತಲ್ಲ ರೈತರಿಗೆ ಅಲ್ಲಿ, ಆಮೇಲೆ ಮದ್ದವ್ರ ತಮ್ಮ ಬಡವರಿಗೆ, ಬಡ ಕೂಲಿ ಕಾರ್ಮಿಕರೇ ಎಲ್ಲರಿಗೂ. ಇವಾಗ ಹೆಂಗ ಬಂದ್ರೆ ಹೋಗಿ ಯಾವಾಗ ಹೊಸ ಅಂಗಡಿ ಹೋಗಿ ಹೋದ್ರೆ 100 ರೂಪಾಯಿ ಆಗ್ತದೆ. 100 ರೂಪಾಯಿ ಎಲ್ಲ 10 ರೂಪಾಯಿ 20 ರೂಪಾಯಿ ಸಿಗ್ತದೆ. ಅದರಿಂದ ಅನುಕೂಲ ಆಗ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೆ ಅವು ಹೆಂಗದ ಹಂಗ, ಅವು ಹೆಂಗದ ಹಂಗೆ ಇರ್ಬೇಕು ಅವೆಲ್ಲ, ಅವು ಯಥಾಸ್ಥಿತಿ ಇರ್ಬೇಕು ಅವೆಲ್ಲ. ಅವ್ರ ಮಾತ್ರ ತೆಗಿಯಕ್ ಬಿಡಂಗಿಲ್ಲ. ಅವು ಏನು ತೆಗಿಯತ್ತ ಬಂದ್ರೆ ಹೋರಾಟ, ಉಗ್ರ ಹೋರಾಟ ಕೂಡ ಮಾಡ್ತೀವಿ ನಾವು.
ನಾನು ಚಂದ್ರಣ್ಣ ಅಂತಂದೇಳಿ. ದಿನೇಶ್ ಗುಂಡೂರಾವ್ ಜನ ಔಷಧಿ ಕೇಂದ್ರಗಳು ಮಾಮೂಲು ಆಸ್ಪತ್ರೆ ಆವರಣ ಒಳಗಳಿಂದ ಹೊರಗಡೆ ತೆಗಿಬೇಕಂತಂದೇಳಿ ಹೇಳ್ಯಾರ. ಬಡ ಜನರಿಗೆ ಮತ್ತೆ ಕೂಲಿ ಕಾರ್ಮಿಕರಿಗೆ ಮತ್ತೆ ಸಾಮಾನ್ಯ ಜನರಿಗೆ ಎಲ್ಲರಿಗೆ ಅನುಕೂಲ ಆಗ್ತತೆ. ಆವರಣದಿಂದ ಹೊರಗೆ ತೆಗಿಬಾರ್ದು, ಆವರಣದ ಒಳಗೆ ಇರಬೇಕು. ಆವರಣ ಹೊರಗೆ ತೆಗೆದ್ರೆ ಕೆಲವೊಂದು ಜನಕ್ಕೆ ಗೊತ್ತಾಗೋದಲ್ಲ. ಅಲ್ಲೇ ಇದ್ರೆ ಎಲ್ಲರಿಗೆ ಬಡವರಿಗೆ ವೆಹಿಕಲ್ ಇರೋದಲ್ಲ, ಅಲ್ಲೇ ಪಕ್ಕಿಯಲ್ಲಿ ಇರ್ತತೆ, ಅಲ್ಲೇ ತಗೊಂತಾರ. ಹೊರಗೆ ಬರ್ಬೇಕಂದ್ರೆ ವೆಹಿಕಲ್ ಬೇಕು. ಎಲ್ಲೋ ಮಾಡಿದ್ರೆ ಸಿಗೋದಲ್ಲ ಬಡ ಜನರಿಗೆ. ಅಲ್ಲೇ ಅನುಕೂಲ ಆದ್ರೆ ಚೆನ್ನಾಗಿ, ಇಲ್ಲಪ್ಪ ಅಂದ್ರೆ ನಾವು ಕರ್ನಾಟಕ ಆದ್ಯಂತ ಹೋರಾಟ ಮಾಡ್ತೀವಿ ನಾವು.
ಖಾಸಗಿ ಲಾಬಿ ಅಂತ ಏನ್ ಲಾಬಿ ಅಂತ?
ಬೇರೆ ಕಡೆ ಅಂದ್ರೆ ಸಣ್ಣ ಜನರಿಗೆ ಜನರಿಗೆ ಅನುಕೂಲ ಆಗ್ತದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.